ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಮೂರು kitchen tips ಹೇಳ್ತಾ ಇದ್ದೇನೆ ನಿಮಗೆ. ಚಪಾತಿ ಮೆತ್ತಗಾಗಿ ಬರಬೇಕು ಅಂತ ಹೇಳಿದರೆ ನಾವು ಚಪಾತಿ ಹಿಟ್ಟನ್ನು ಬಿಸಿನೀರಲ್ಲಿ ಕಲಸ್ಕೊಳ್ಬೇಕು. ಬಿಸಿನೀರಲ್ಲಿ ಕಲಸ್ಕೊಂಡು ಚಪಾತಿ ಮಾಡಿದರೆ ಚಪಾತಿ ತುಂಬ ಮೆತ್ತಗಾಗಿ ಬರ್ತದೆ. ಇಲ್ಲ ಅಂತೇಳಿದರೆ ಚಪಾತಿ ಹಿಟ್ಟಿಗೆ ಎರಡು ಬಾಳೆಹಣ್ಣು ಹಾಕಿ ಕಲಸಿಕೊಳ್ಬೇಕು. ಹಾಗೆ ಚಪಾತಿ ಅದರಲ್ಲಿ ಸಹ ಮೆತ್ತಗಾಗಿ ಬರ್ತದೆ. ಎರಡನೇ ಟಿಪ್ ಏನು ಅಂತ ಹೇಳಿದರೆ, ಭಾಗ ಮಾಡಿದ ತೆಂಗಿನಕಾಯಿಯನ್ನು ನಾವು ಹೊರಗಡೆ ಇಡ್ಬೋದು. ಒಂದು ವಾರದವರೆಗೆ ಹೊರಗಡೆ ಇಡ್ಬೋದು. ಹೇಗೆ ಅಂತ ಹೇಳಿದರೆ, ತೆಂಗಿನಕಾಯಿಯನ್ನು ನಾವು ನೀರಲ್ಲಿ ಹಾಕಿಡಬೇಕು. ದಿನ ನೀರು ಚೇಂಜ್ ಮಾಡ್ತಾ ಇರಬೇಕು, ಏನಾಗೋದಿಲ್ಲ, ತೆಂಗಿನಕಾಯಿ ಹಾಗೇ ಇರ್ತದೆ. ಫ್ರಿಜ್ ಇಲ್ಲದ್ರೂ ನಮಗೆ ಹೊರಗಡೆಯೇ ಇಡ್ಬೋದು ತೆಂಗಿನಕಾಯಿಯನ್ನು. ಹಾಗೆ ಮೂರನೇ ಟಿಪ್ ಏನು ಅಂತ ಹೇಳಿದರೆ, ನೀರುಳ್ಳಿ ಕೊಯ್ಯುವಾಗ ಕಣ್ಣಲ್ಲಿ ನೀರು ಬರ್ತದಲ್ಲ, ಅದಕ್ಕಿರುವ ಟಿಪ್ಪು. ನೀರುಳ್ಳಿ ಕೊಯ್ಯುವ ಮೊದಲು ನೀರುಳ್ಳಿಯನ್ನು ಭಾಗ ಮಾಡಿ ನೀರಲ್ಲಿ ಹಾಕಿಡಿ, ಮತ್ತೆ ನೀರುಳ್ಳಿಯನ್ನು ಕಟ್ ಮಾಡ್ತಾ ಬನ್ನಿ. ಹಾಗೆ ಹಾಗೆ ಮಾಡಿದರೆ ನೀರುಳ್ಳಿ ನೀರುಳ್ಳಿ ಕೊಯ್ಯುವಾಗ ಕಣ್ಣಲ್ಲಿ ನೀರು ಬರೋದಿಲ್ಲ. ಆ ಥರ ಮಾಡಿ. ಇಲ್ಲಾಂದರೆ ನೀರುಳ್ಳಿ ಕೊಯ್ಯುವಾಗ ನೋಡಿ, ಇದು ನೀರುಳ್ಳಿ ಅಲ್ವಾ, ಈ ನೀರುಳ್ಳಿನ ನೀರುಳ್ಳಿ ಉಂಟಲ್ಲ, ಈ ನೀರುಳ್ಳಿಯ ಜುಟ್ಟು ಉಂಟಲ್ಲ, ಜುಟ್ಟನ್ನು ಕೊಯ್ದು ನಾವು ನೆತ್ತಿ ಮೇಲೆ ಇಟ್ಕೊಳ್ಬೇಕಿಲ್ಲಿ. ನೆತ್ತಿ ಮೇಲೆ ಇಟ್ಟು ನೀರುಳ್ಳಿಯನ್ನು ಕೊಯ್ಯಬೇಕು. ಆಗ ಹಾಗೆ ಮಾಡಿದರೆ ನೀರುಳ್ಳಿ ಕೊಯ್ಯುವಾಗ ಕಣ್ಣಲ್ಲಿ ನೀರು ಬರೋದಿಲ್ಲ. ಇವತ್ತಿನ ಟಿಪ್ಪು ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.